ನೀವೇನು ಅನ್ಕೊಂಡ್ಬಿಟ್ಟಿದ್ದೀರಿ? ಚೆನ್ನಾಗಿ ತಿನ್ನಿ, ಚೆನ್ನಾಗಿ ವ್ಯಾಯಾಮ ಮಾಡಿ, ಚೆನ್ನಾಗಿ ಇರಿ. ಮುಕ್ಕಾಲು ಭಾಗನೇ ತಿನ್ಬೇಕು ಇಷ್ಟೇ. ಇಲ್ಲೊಂದು ಸ್ವಲ್ಪ ನೀರು ಗೀರು ಹಾಕಿ ರುಬ್ಬಕ್ಕೆ ಜಾಗ ಬಿಡ್ಬೇಕು ನೀವು, ಆವಾಗ ಸ್ಟ್ರಾಂಗ್ ಇರ್ತೀರ ನೀವು. ಸೊ ನಾಲ್ಕು ಕಂಟ್ರೋಲ್ ಕಮಿಟ್ ಆಗೋಣ ಇದಕ್ಕೆ. ರೂಲ್ your self ನಿಮ್ಮ ತಲೆಯಲ್ಲಿರಲಿ. ನೀವು ನಾಳೆಯಿಂದನೇ ಐದು ಗಂಟೆಗೆ ಏಳಲಿಲ್ಲ ಅಂದರೆ ನಿಮ್ಮ Success ಇಲ್ಲ. ನಂಬರ್ ಟು, ತಿನ್ನೋದ್ರಲ್ಲಿ ಕಂಟ್ರೋಲ್ ಆಗಬೇಕು. ಕಂಟ್ರೋಲ್ ಆಗಿಲ್ಲ ಅಂದರೆ fail. Number three, study commit ಆಗಬೇಕು. ದಿನಕ್ಕೆ ಇಷ್ಟು ಗಂಟೆ ಓದ್ತೀನಿ ಅಂತ ನಿಮ್ಮ ಕೆಪಾಸಿಟಿ. ಈಗ ಯಾರೋ ಟೀಚರ್ ಗೀಚರ್ ಬಂದಿದ್ದಾರೆ ಕೆಲವರೆಲ್ಲ, ಐದು ಗಂಟೆ ಓದ್ರಿ ಸಾಕು, ನಾಲ್ಕು ಗಂಟೆ ಓದ್ರಿ. ಸ್ಟೂಡೆಂಟ್ಸ್ ನೀವು, ಸರ್ ನಮ್ಮ ಡಿಗ್ರಿ ಎಕ್ಸಾಮೇ ಸಿಕ್ಕಾಬಿಟ್ಟೆ ಇದೆ, ಅದ್ರ ಜೊತೆ ಮೂರು ಗಂಟೆ ಓದ್ರಿ. ನಿಮ್ಮ ಕೆಪಾಸಿಟಿಗೆ ಎಷ್ಟು ಗಂಟೆ ಕಮಿಟ್ ಆಗ್ತೀರೋ ಪ್ರಾಣ ಹೋದರೂ ಅಷ್ಟು ಮಾಡಲೇಬೇಕು, ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಈ ರೂಲ್ your self ಮಾಡಿದ್ರೆ ನೀವು ಏನು ಬೇಕಾದ್ರೆ ಆಗ್ತೀರ. ಪೊಲೀಸ್ ಆಗಬೇಕು ಹೇಳ್ದಲ್ಲ, ಫಸ್ಟ್ ರ್ಯಾಂಕ್ ಬಂದೆ ಖುಷಿ ಆಯಿತು ಅಂತಲ್ಲ, ಅಪಾಯಿಂಟ್ಮೆಂಟ್ ಆರ್ಡ್ರ್ ಬಂದಿನೇ ನಾನು ಡಿಸೈಡ್ ಮಾಡ್ತೀನಿ ಎಷ್ಟು ಬೇಗ ಈ ಜಾಬ್ ಬಿಟ್ಟು ಹೋಗ್ತೀನಿ ಅಂತ. ಆರ್ಡ್ರ್ ಬಂದಿದೆ, ಈ ಜಾಬ್ ಬಿಟ್ಟು ಬೇರೆ ಜಾಬ್ಗೆ ಹೋಗ್ತೀನಿ. ವಿತಿನ್ ಹದಿಮೂರು ತಿಂಗಳಲ್ಲಿ ನಾನು ಆ ಜಾಬ್ ಬಿಟ್ಟು ಬರ್ತೀನಿ ಹೈಸ್ಕೂಲ್ ಟೀಚರ್ಗೆ, ಹದಿಮೂರು ತಿಂಗಳಲ್ಲಿ, ತರ್ಟೀನ್ ಮಂತ್. Because ನಮ್ಮನ್ನು ನಾವು ರೂಲ್ ಮಾಡ್ತಾ ಇದ್ವಿ ಅಂತ. ನಿಮ್ಮನ್ನು ನೀವು ರೂಲ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. Number two, sync with nature. ಪ್ರಕೃತಿ ಜೊತೆ ಸಿಂಕ್ ಆಗ್ಬೇಕು ನೀವು. ನೀವೇನಾಗ್ತಾ ಇದ್ದೀರಾ, ನಿಮಗೆ ಮನ್ಸಿಗೆ ಬಂದಂಗೆ ಬದುಕ್ತಾ ಇದ್ದೀರಾ, ಅದು ನಾನು ಯಾವತ್ತೂ ಒಪ್ಪಲ್ಲ. ನೀವು ಸಕ್ಸಸ್ಫುಲ್ ಪೀಪಲ್ ಅಲ್ಲೇ ಅಲ್ಲ. ನೋಡ್ತಿದ್ದೀರಿ, ನಾನು ನನ್ನ ಏಜಲ್ಲೇ ನನ್ನ ಬ್ಯಾಚ್ನವರೇ ಪೊಲೀಸ್ನವರು, ನನ್ನ ಬ್ಯಾಚ್ನವರೇ ಟೀಚರ್ಗಳು, ನನ್ನ ಬ್ಯಾಚ್ನವರೇ ಪ್ರೊಫೆಸರ್ಗಳು, ನನಗಿಂತ ಚಿಕ್ಕ ಏಜ್ನವರು ಹದಿನೈದು ಜನ ಸತ್ತೋಗಿದ್ದಾರೆ. ನಿನ್ನೆ ನನ್ನ ಜೊತೆ ಕೆಲಸ ಮಾಡಿದ್ದಾನೆ, ಹಿ ಡೈಡ್. ಮೊನ್ನೆ ನನ್ನ ಜೊತೆ ವರ್ಕ್ ಮಾಡಿದ್ದಾನೆ, ಹಿ ಡೈಡ್. ಮೂರು ವರ್ಷದಿಂದ ನನ್ನ ಜೊತೆ ಕೆಲಸ ಮಾಡಿದರೆ ಹಿ ಡೈಡ್. ಯಾಕೆ ಅಂತ ಅಂದರೆ ನನಗಿಂತ ಬುದ್ಧಿವಂತರು, ಜಾಬು ಇತ್ತು, ಪ್ರಕೃತಿ ಜೊತೆ ಸಿಂಕ್ ಆಗಲಿಲ್ಲ. ನೀವು ಸಿಂಕ್ ಆಗಿಲ್ಲ ಅಂದರೆ ನೀವು ಯಾವ ಜಾಬ್ ತಗೊಂಡು ಏನು ಮಾಡ್ತೀರಿ, ನಿಮಗೆ ಲೈಫೇ ಇಲ್ಲ. ಏನು ಸರ್ ಇದು ಸಿಂಕ್ ವಿತ್ ನೇಚರ್ ಅಂದರೆ? ಈ ಬಾಡಿ ನೀವು ಅನ್ಕೊಂಡಿದ್ದೀರಿ ನಮ್ಮ ಅಪ್ಪ ಅಮ್ಮ ಕೊಟ್ಟ ವರ, ನಾನು ತಿಂದು ಬೆಳೆಸ್ಕೊಂಡಿದ್ದೀನಿ ಅಂತ. ಇಲ್ಲಿರೋದೆಲ್ಲ ಮಡ್ಡಿನೇ, ಮಡ್ಡಿ ಬೋಲೆತೋ ಮಣ್ಣು, ಮಣ್ಣೇ ಇರೋದು. ಲ್ಯಾಂಡ್, ಭೂಮಿಯಲ್ಲಿ ಏನಿದೆ ಮಿನರಲ್ಸ್, ಎಲ್ಲ ಮಿನರಲ್ಸ್ ಇದಾವೆ. ನಿಮಗೆ ಡಾಕ್ಟ್ರ್ ಹತ್ರ ಹೋಗ್ರಿ, ಸರ್ ನನ್ಗೆ ಯಾಕೋ ಬ್ಲಡ್ ಕಡಿಮೆ ಆದಂಗಿದೆ, ನಿಮಗೆ ಐರನ್ ಕಡಿಮೆ ಆಗಿದೆ ಅಂತಾರೆ. ಹಂಗಾರೆ ಬಳ್ಳಾರಿಗೆ ಹೋಗಿ ಐರನ್ ಓರ್ ತಿನ್ನಕ್ಕಾಗತ್ತ ನೀವು? ಇಲ್ಲ. ಐರನ್ ಕಡಿಮೆ ಆಗಿದೆ, ನಿಮಗೆ ಕ್ಯಾಲ್ಸಿಯಂ ಕಡಿಮೆ ಆಗಿದೆ. ಏನು ಭೂಮಿಯಲ್ಲಿ ಇದೆಯೋ ಅದೇ ನಮ್ಮಲ್ಲಿರೋದು. ಭೂಮಿ ಹೆಂಗಿದೆ ನೀವು ಹಂಗಿರ್ಬೇಕು. ಭೂಮಿಗೆ ಯಾವಾಗ ಎಚ್ಚರ ಆಗತ್ತೆ? ಐದು ಗಂಟೆಗೆ ಎಚ್ಚರ ಆಗತ್ತೆ. ನಿಮ್ಗೆ ಐದು ಗಂಟೆಗೆ ಎಚ್ಚರ ಆಗ್ಬೇಕು. ಭೂಮಿ ಎಷ್ಟೊತ್ತಿಗೆ ಮಲಗತ್ತೆ? ಆರು ಏಳು ಗಂಟೆಗೆ ಮಲಗತ್ತೆ. ನಿಮ್ಗೆ ಒಂದು ಎಂಟು ಒಂಬತ್ತು ಹತ್ತು ಗಂಟೆಗೆ ಮಲಗಬೇಕು. ಬೇಗ ಮಲಗಬೇಕು, ಬೇಗ ಏಳಬೇಕು.
ಇದಕ್ಕೆ ಇನ್ನೂ ಒಂದು ಲಾಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ನಿಮ್ಮೂರಲ್ಲಿ ಯಾರಾದರೂ ಹುಚ್ಚರು ಇದ್ದಾರೆ ಅಂತ ಇಟ್ಕೊಳ್ರಿ. ಹುಚ್ಚರು ಇರ್ತಾರೆ, ಇದ್ದೇ ಇರ್ತಾರೆ. ಯಾವಾಗ ಹುಚ್ಚು ಜಾಸ್ತಿ ಆಗತ್ತೆ ಅವರಿಗೆ? ಯಾವ ಡೇ ಇರುತ್ತಲ್ಲ ಒಂದು ಪರ್ಟಿಕ್ಯುಲರ್ ಡೇ, ಯಾವಾಗ? ಅಮಾಸೆಗೆ, ಹುಣ್ಣಿಮೆಗೆ. ಕೇಳಿದ್ದೀರಾ? ಅದೇನು ಸುಮ್ಮನೆ ಕತೆ ಹೇಳೋದಲ್ಲ ಅದು, that is true. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಹುಚ್ಚರಿಗೆ ಹುಚ್ಚು ಜಾಸ್ತಿ ಆಗತ್ತೆ. ಯಾಕೆ ಅಂತ ಅಂದರೆ ಅವರು ನಿಜವಾದ ಭೂಮಿಯ ಪುತ್ರರು, ಅವರು ಪುತ್ರಿಯರು. ಅವರಿಗೆ ಕಂಟ್ರೋಲ್ ಮಾಡಕ್ ಬರಲ್ಲ ಫೀಲಿಂಗ್. ಅಲ್ಲಿ ಏನಾಗ್ತದೆ ಅದನ್ನ ಹಂಗೆ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ. ಯಾಕೆ ಸರ್ ಅಮಾವಾಸ್ಯೆ ಹುಣ್ಣಿಮೆಗೆ ಹೆಚ್ಚಿಗೆ ಆಗತ್ತೆ ಹುಚ್ಚು ಅಂತ ಅಂದ್ರೆ, ಸೂರ್ಯ ಇಲ್ಲಿದ್ದಾನೆ, ಚಂದ್ರ ಇಲ್ಲಿದ್ದಾನೆ, ಭೂಮಿ ಇಲ್ಲಿದೆ. ಸೂರ್ಯನೂ ಭೂಮಿನ ಎಳಿತಾ ಇದೆ, ಚಂದ್ರನೂ ಭೂಮಿನ ಎಳಿತಾ ಇದ್ದಾನೆ. ಆ ಎಳೆಯ ಫೋರ್ಸ್ಗೆ ಭೂಮಿಯಲ್ಲಿರುವಂಥ ವಸ್ತುಗಳಲ್ಲಿ ಗ್ರಾವಿಟೇಷನ್ ಪುಲ್ ಆಗ್ತಾ ಇರೋದು ಆ ಕಡೆಗೆ. ಹಿಂಗೆ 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 ಎಳೆದು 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 ಆ ಸಂಚಾರ ಜಾಸ್ತಿ ಆಗತ್ತೆ. ನಿಮಗೆ ಗೊತ್ತಿರ್ಬೋದು, ಸಮುದ್ರದಲ್ಲಿ ನೀವು ಕೂತಿದಿರಲ್ಲ ಅಷ್ಟಕ್ಕಿರುತ್ತೆ ನೀರು, ಹುಣ್ಣಿಮೆ ದಿವಸ ಇಲ್ಲಿಗೆ ಬಂದಿರುತ್ತೆ. ಮೂರ್ ಮೂರು ಅಡಿ, ನಾಲ್ಕು ನಾಲ್ಕು ಅಡಿ, ಐದೈದು ಅಡಿ ನೀರು ಜಾಸ್ತಿ ಉಕ್ಕಿ ಉಕ್ಕಿ ಬರುತ್ತೆ. ಹುಣ್ಣಿಮೆಗೂ ಬರುತ್ತೆ, ಅಮಾವಾಸ್ಯೆಗೂ ಬರುತ್ತೆ. ಅಲ್ಲಿ ಸಮುದ್ರದಲ್ಲಿ ನೀರು ಹಿಂಗೆ ಉಕ್ತಾ ಇದೆ ಅಂತ ಅಂದ್ರೆ ನಿಮ್ಮ ಬಾಡಿಯಲ್ಲೂ ನೀರೇ ಇರೋದು. ಎಪ್ಪತ್ತು ಪರ್ಸೆಂಟ್ ನೀರಿದೆ ಭೂಮಿಯಲ್ಲಿ, ಎಪ್ಪತ್ತು ಪರ್ಸೆಂಟ್ ಬಾಡಿಯಲ್ಲಿ ಎಪ್ಪತ್ತು ಪರ್ಸೆಂಟ್. ಇಲ್ಲೂ ಉಕ್ಕಿ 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 ಬರ್ತಿರತ್ತೆ. ಬಟ್ ನಿಮಗೆ ಗೊತ್ತಾಗಲ್ಲ, because ನೀವು ನೋಡ್ತಾ ನೋಡ್ತಾ ಆಗೋಗಿದೆ, ಅಲ್ಲಿ ಮುಳುಗೋಗಿದ್ದೀರಾ. ನೀವು ಹುಣ್ಣಿಮೆ ಅಮಾವಾಸ್ಯೆ ದಿನ ಬೇಕಿದ್ರೆ ಸುಮ್ಮನೆ ಕುತ್ಕೊಂಡು ನೋಡ್ರಿ, ಬೇರೆ ದಿವಸ ಕುತ್ಕೊಂಡು ನೋಡ್ರಿ, ನಿಮ್ಮೊಳಗಡೆ ಒಂದು ಎಕ್ಸ್ಟ್ರಾ ವೈಬ್ರೇಷನ್ ಇರುತ್ತೆ, ಎಕ್ಸ್ಟ್ರಾ ಪವರ್ ಇರುತ್ತೆ. ಹಂಗಾಗಿ ಪ್ರಕೃತಿ ಹೆಂಗಿದೆ ಹಂಗೆ ನೀವು ಬದುಕ್ಬಿಟ್ರಿ ಅಂದರೆ ನಿಮ್ಮಂಥ ಸೂಪರ್ ಮ್ಯಾನ್ ಸೂಪರ್ ವುಮೆನ್ ಯಾರಿಲ್ಲ. ನಿಮ್ಮ ಮುಖದಲ್ಲಿ ಪಿಂಪಲ್ ಆಗ್ತಾ ಇದೆ, ಎಂಟು ಗಂಟೆಗೆ ಹೇಳ್ಬೇಡ್ರಿ, ಬೇಗ ಹೇಳ್ರಿ, ಸರಿಯಾಗಿ ತಿನ್ರಿ, ಸಾಲ್ವು. ನಿಮ್ಗೇನೋ ಹೆಲ್ತ್ ಇಶ್ಯೂ ಇದೆ, ಬೇಗ ಹೇಳ್ರಿ, ಸರಿಯಾಗಿ ತಿನ್ರಿ, ಸಾಲ್ವು. ನೂರ ಎಂಟು ಕಾಯಿಲೆಗಳಿತ್ತು ನನಗೂ, not one two. ನಿಮಗೆ ನಾನು ಬ್ಯಾಗ್ ತೊಗೊಂಬಂದ್ರೆ ಇಷ್ಟು ಟ್ಯಾಬ್ಲೆಟ್ ತೊಗೊಂಬರೋರು ನಮ್ಮ ಹುಡುಗರು ಕೋಚಿಂಗ್ ಸೆಂಟ್ರಿಗೆ ಹೋಗ್ತಾ ಇದ್ರೆ. ತಲೆನೋವು ಕೊಡ್ರೋ ಅಂದರೆ ತಲೆನೋವು ಮಾತ್ರೆ, ತಲೆನೋವು ಮಾತ್ರೆ ತಿನ್ನಕ್ಕೆ ಗ್ಯಾಸ್ಟ್ರಿಕ್ ಕೊಡ್ರೋ ಗ್ಯಾಸ್ಟ್ರಿಕ್ಕು, ಸಂಜೆ ನಾಲ್ಕೈದು ಮಾತ್ರೆ ತಿನ್ನಿಸ್ತಿಗೆ ಏನು ಸ್ಟಾರ್ಟ್ ಆಗಬೇಕು, ಡಿಸೆಂಟ್ರಿ ಕೊಡ್ರೋ ತಿನ್ನೋದು. ಇಂಥ ದರಿದ್ರ ದೇಹ ಇತ್ತಿದು. ಇವತ್ತು ನೋ ಟ್ಯಾಬ್ಲೆಟ್, because ಪ್ರಕೃತಿ ಹೆಂಗಿದೆಯೋ ಹಂಗೆ ನಾನು ಬದುಕೋಕೆ ಸ್ಟಾರ್ಟ್ ಆದೆ. ಅದು ಏನು ಹೇಳುತ್ತೆ ಅದು ತಿಂತೀವಿ. ನೀವು ನೋಡಿದ್ರೆ ಯಾವ್ದ್ಯಾವ್ದು ತಿನ್ನಬಾರ್ದೋ ಅದನ್ನೆಲ್ಲ ತಿಂತಿರ್ತೀರ. ಕೆಲವು ಹುಡುಗರು ನೋಡ್ಬೇಕು, ಇಲ್ಲಿ ಹಿಂಗಂತೀರ, ಇಲ್ಲೇನೋ ಇಟ್ಕೋತೀರ, ಗೊತ್ತಲ್ಲ ಅದು. ಇಲ್ಲಿ ನೋಡ್ರಿ ಅಷ್ಟಂತಿಗೆ ಎಷ್ಟು ಜೋರ ನಕ್ಬಿಟ್ರು ಅಂದ್ರೆ ಅಲ್ಲಿ ಕೆಲವರೆಲ್ಲ ಇದಾರೆ ಫ್ರೆಂಡು, ಅವರು ಇದ್ದಾರೆ ಅಂತ. ಇಲ್ಲಿ ಇಟ್ಕೊಳ್ಳೋದು, ದಮ್ ಹೊಡೆಯೋದು, ಆಲ್ಕೋಹಾಲು, ಅದು ಮಾಡಬಾರ್ದು. ಹಾಗೆ ಹೀಗೆ ಏನು ಪುರಾಣ ಹೇಳಲ್ಲ ನಾನು. ಈಗ ನೀವು ಚಾಂಪಿಯನ್ ಆಗೋ ಟೈಮ್, ಈ ಟೈಮಲ್ಲಿ ಬೇಡ. ಪ್ಯೂರ್ ಬಾಡಿ ಮೈಂಡ್ ಸೋಲ್ ಇಟ್ಕೊಳ್ರಿ, ಆಟೋಮೆಟಿಕ್ Success ಬರುತ್ತೆ.